ವೇದಿಕೆ ಪುರಾಣಿಕ್ ಸರ್ ಉಲ್ಲೇರು, ಪ್ರಕಾಶ್ ಸರ್ ಉಲ್ಲೇರು, ಅಂಚನೆ ಪುರುಷಣ್ಣೆ ಒಂಜಿ ಕೆಲವು ದಿನೊಡ್ದಿಂಚಿ ಯಾನು ಸುರೂಕು ಯಾನು ಅಭಿನಂದನೆ ಪನ್ಪುನು ವಿಶ್ವ ಹಿಂದೂ ಪರಿಷತ್. ಪಂಡ ಕಲಾವಿದರನ್ನ ಬಂಗ ಮೋಣೆಗೆ ಬಣ್ಣ ಪಾಡುದು, ಯಕ್ಷಗಾನ ವಾಡು, ನಾಟಕ ವಾಡು, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತೆ ನಮ್ಮ ಅಷ್ಟಮಿ ಹಿಡಿದು ಉದ್ದಗು ನಡತೊಂದು ಬರೊಂದುಂಡು. ಕಲಾವಿದರು ದುಃಖಡುಲ್ಲೇರು, ಬೇಜಾರುಲ್ಲೇರು, ಆತಂಕ ಪ್ರತಿ ವೇದಿಕೆಟ್ಲ ಆತಂಕ ಪೋಡಿಗೆ. ಪತ್ತು ಗಂಟೆ ಅನ್ನೋ ವ್ಯವಸ್ಥಾಪಕರು ಬತ್ತು ಪನ್ಪೇರು, ಪೊಲೀಸ್ ಬೈದಿನಂತೆ ಮೆಲ್ಲ ಬಾತೇರು, ಕಲಾವಿದ ಮೆಲ್ಲ ಬಾತೇರು ನಿಂಚ ಯಕ್ಷಗಾನೋಡಾವಡು ನಾಟಕೋಡಾವಡು ಮೆಲ್ಲ ಪಾತೆರ ಗುಟ್ಟ ನಾಟಕ ಬಂದು ಆ ಪೂಜೆ ಮೆಲ್ಲ ಪಾತೆರ್ಲೆ ಮೆಲ್ಲ ಪಾತೆರ್ಲೆ ಪಂಡ ಪಂಡದಿತ್ತೆ ಇಲ್ಲಲ್ಲ ಅವೇ ಅಭ್ಯಾಸ ಆತನಿತ್ತೆ ಬಡಿದಿನಡ ಮೆಲ್ಲ ಪನ್ಪಿ ಒಣಸ್ಪಾರ ಪೊಲೀಸ್ ಬೈದಿನ. ಸಾಂಸ್ಕೃತಿಕ ವೇದಿಕೆಗೆ ಒಂಜಿ ಬಾರಿ ಮಲ್ಲ ಅಡ್ಡಿ ಆತನ ಪಂಡ ಎಂಕ್ಲೆಗ್ ಆತಂಕೋಡು ನಾಟಕ ಮಲ್ಪುನು ಒಂಜಿ ಪಾತ್ರದೊಲೈ ಪೋಯರೆ ಬಂಗಾತನು ನಮ್ಮ ಜಿಲ್ಲಾಡಳಿತದ ಈ ವ್ಯವಸ್ಥೆಗೆ ಒಂಜಿ ಪಾತ್ರ ಮಲ್ಪೆರೆ ಪೋಡಿಗೆ ಪಾತ್ರ ವೇದಿಕೆಗೆ ಬತ್ತನಾಡ ಕಲಾವಿದರಿಗೆ ಮಾತ್ರ ಬೇನೆ ಗೊತ್ತಾಗ್ತದೆ. ಒಂಜಿ ಪಾತ್ರ ವೇದಿಕೆಗೆ ಬಂದಾಗ ಆಮೇಲೆ ಸೈರಂದ ಶಬ್ದ ಕೇಳು ಬರತನ್ನ ಎನ್ನ ಪಾತ್ರ ಪೋಂಡು ಪೊಲೀಸ್ ದಡೆ ಪೋಂಡು ಎನ್ನ ಪಾತ್ರ ಕಟ್ ಆಪುಂಡು ಅಡೆಗೆ ದಯ ಬಂದಾಗ ವ್ಯವಸ್ಥಾಪಕರು ಬರ್ಪೇರ ಪಗ ಬೈದೇರು ಒಂಚೂರು ಫಾಸ್ಟ್ ಮಲ್ಪ ಎಂಚಿನ ಫಾಸ್ಟ್ ಮಲ್ಪುಂಡು ರೈಲು ಎಂಕುಲು ರೈಲು ಪೋಪಿನ ರಂಗಭೂಮಿ ಪಂಡ ಅಂಚತ್ತು ಎಲ್ಲೆ ಮಲ್ಪೆರ ಆಪುಜಿ ಮಲ್ಲ ಮಲ್ಪೆರ ಆಪುಜಿ ಯಕ್ಷಗಾನಲ ಅಂಚೆನೆ ಐನು ಕಟ್ ಮಲ್ಪೆರೆ ಆಪುಜಿ ತುಂಡು ಮಲ್ಪೆರೆ ಆಪುಜಿ. ಇತ್ತೆ ಕಲಾವಿದರ ದಾದಾತನ ಮಂಡ ಇನಿ ಆಪುಲ ಇಜ್ಜ ಇನಿ ಫುಲ್ ನಾಟಕ ಆವ ಆವ ರಡ್ಡು ಗಂಟೆದಲ್ಲಿ ಮುಗಿಪೆರೆ ಪತ್ತು ಗಂಟೆದಲ್ಲಿ ಮುಗಿಪೆರೆ ಬಂತೇನೆ ಆವ ಆವ ಸುಬ್ರಹ್ಮಣ್ಯ ದೇವಸ್ಥಾನ ಅವಲ ಅಂಚಿನ ಒಂಜಿ ಮಲ್ಲ ನಮ್ಮ ತುಳುನಾಡದ ಒಂಜಿ ದೇವಸ್ಥಾನ ಪಂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅವಲು ಸಹ ಪೊಲೀಸ್ ಬರ್ತದೆ ನಾಲೇ ಸೀನ್ ಹಾಕಿನಿ ಎಂಕಲ್ನ ದೇವರ ದೇವ ಅವು ಮೇಕಪ್ ದೆಪ್ಪುನಾಗ ಏತು ಬೇಜಾರಾಪುಂಡು ನಾನು ಆಲೋಚನೆ ಮಲ್ಪಡು ಜಿಲ್ಲಾಡಳಿತ ದಯಪನ್ನಾಗ ಕಲಾವಿದರನ ಕಣ್ಣ ನೀರು ಯಾಪಲ ಎಡ್ಡೆ ಆತು ಯಕ್ಷಗಾನಲ ಅಂಚೆನೆ ಉಂತನಗ ಮಲಮಲ್ಲ ವೇಷಲು ಬೊಕ್ಕ ಬರೋಡು ಕೆಲವು ವೇಷಲು ಮಾತ್ರ ಪ್ರವೇಶ ಆತನ ರಂಗಸ್ಥಳಗಳು ಬೊಕ್ಕದ ವೇಷ ಬೈಜಿ ಆರು ಪೊಲೀಸ್ ಉಂತಯರು ಆ ವೇದಿಕೆಗೆ ಪೂರ ವೇಷಗಳ ಬತ್ತದೊಂಜಿ ಆಕಲ ಒಂಜಿ ಆತಂಕದ ಕ್ಷಣ ಮೋನೆ ಆ ಬಣ್ಣ ಪಾಡ್ದು ಒಂಜಿ ನಾಲ್ಕು ಗಂಟೆಗೆ ವೇಷ ಬಣ್ಣ ಕುಲ್ಲೋಡಾಪು ಆ ವೇಷ ವೇದಿಕೆಗೆ ಬೈಜಿ ಬಣ್ಣ ದೆಪ್ಪುನಗ ಆ ಕಲಾವಿದನ ಮನಸ್ಸಿಗೆ ಏತು ಬೇರೆ ನೇನು ಜಿಲ್ಲಾಡಳಿತ ತೂವಡು ಆಲೋಚನೆ ಮಲ್ಪಡು ದಯಮಲ್ತದ ಒಂಜಿ ಎಡ್ಡೆ ಅಧಿಕಾರಿಗಳನ್ನು ಎಂಕ್ಲೆಗ್ ಸಪ್ಲೈ ಮಲ್ಪಲೆ ಕಾರ್ಯ.
ಒಂದು ಹೃದಯವಂತ ಅಧಿಕಾರಿ. ಸಾಂಸ್ಕೃತಿಕ ಲೋಕನಂತ ಶಶಿಕುಮಾರ್ ಇತ್ತೆ ಆರೆ ಎಂಕುಲೊಟ್ಟಿಗೆ ಕುಲೊಂತಿರ್ಬಾರ್ದು. ಇಂದು ಅಧಿಕಾರಿ, ಇಂದು ಹೃದಯವಂತ ಕಲಾವಿದ, ಕಲಾವಿದರನ್ನ ಬಂಗ ತೆರೆದಿನಂಚಿನ ಅಧಿಕಾರಿ. ಕಾನೂನು ಮಾತೆರೆಗ್ಲ ಉಂಡು, ಕಾನೂನು ದುಮ್ಮಲ ಇತ್ತು ಇತ್ತೆಲ್ಲ ಉಂಡು. ಅಕಲ್ ಕೇನಿ ಕೊಡ್ಲೆ ಬಂದ್ಪಿನಿ ಎಂಕುಲು ಕಾನೂನು ಪಾಲನೆ ಮಲ್ತೊಂದಿಲ್ಲ ಮಲ್ಪುಲಿ ಏರ್ಲ ಮಲ್ಪೊಂಜಿ ಬಂದು ಎಂಕುಲ್ಲ ಐಕ್ ಬದ್ಧ ಆದುಲ್ಲ. ಆಂಡ ಕಲಾವಿದರಿಗೆ ಒಂಜಿ ಸಾಂಸ್ಕೃತಿಕವಾದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ನಮ್ಮ ಉತ್ಸವಗಳು, ವರ್ಷಗೊರ ಉತ್ಸವ ಆಪಿನ ಆ ಉತ್ಸಾಹನೇ ಬೇತೆ. ನಮ್ಮ ಊರ್ದ ದೇವಸ್ಥಾನದ ಒಂಜಿ ಉತ್ಸವ ಆಪಿನ ಬಣ್ಣಗ ಊರ್ದ ಜನಕ್ಕುಲೆಗ್ ಒಂಜಿ ಉತ್ಸಾಹನೇ ಬೇತೆ. ಇತ್ತೆ ಆ ಉತ್ಸಾಹನೇ ಹೆಚ್ಚಿ ದಾಯೆಪಂಡ ಸಾಂಸ್ಕೃತಿಕವಾದ ದಾಲ ಇಜ್ಜಿ, ನಡಪೆರಜ್ಜಿ, ಆ ಸುತ್ತು ಬಲಿ ಮುಪ್ಪತ್ತೆನ್ಮ ಸುತ್ತು ನಲ್ಪ ಸುತ್ತು ಆ ದೇವರನ್ನ ಅವು ಚೆಂಡೆ ವಾದ್ಯೋಡು ಬೇತೆ ಬೇತೆ ರೀತಿಯ ಒಂಜಿ ವೈಭವನೇ ಬೇತೆ. ಅವು ಆಯರ ಚಾನ್ಸ್ ಇಜ್ಜಿ. ನಾವು ದೈವದ ಅಕ್ಲು ಉಲ್ಲೇರಿ ಮಾತೆರ್ಲ ಬೈದೇರು ದೈವದ ಚಾಕಿರಿ ಮಲ್ಪನಕ್ಲು ಮೋನೆ ಮಾತೆರ್ನಲ್ಲಿ ಎಲ್ಲಿ ಆತಂದು ದಯಪಣ್ಣಗ ಆತಂಕ ಎಲ್ಲಂಜಿ ಕೋಲ ಆಪುಂಡ ಇಜ್ಜ, ದೈವಲೆಗ್ ಪೇರ್ ಕೊರ್ರೆ ಆಪುಂಡ ಇಜ್ಜ. ಈ ಆತಂಕದ ಕ್ಷಣ ಕಂತಿನ ಒಂದು ಏತು ಸರಿ ಹೆಂಗ್ ಗೊತ್ತಿಜ್ಜಿ. ಶರಣನ್ನೇ ಬಾರಿ ಕೊಡ್ಪಾದ ಬಾರಿ ಸವಿಸ್ತಾರವಾದ ಬಂತೇರು, ಕರೆಕ್ಟಾದ ಬಂತೇರ. ಮಾತ ಮಾತ ಕಡೆಟ್ಲು ಮನದಲ್ಲಿ ಸುದ್ದಿ ಒಂಜಿ ಒಂಜಿ ಇರುವ ದಿನದ ಕೊಡಿಯಲ್ ಬೈಲ್ರಿ ಅನ್ನ ಮಿತ್ರೆ ಕೊಡಿಯಲ್ ಬೈಲ್ ಪಂಡೇರು ಇಂಚ ಇಂಚ ಒಂಜಿ ವ್ಯವಸ್ಥೆ ಉಂಡು ಶೋ ಬುಕ್ಕಾತಂದ ಅಂದು ಬುಕ್ಕಾತಂದ ದಾದ ಮಲ್ಪು ಬಾರಿ ನಮ್ಮ ಪರಿಸ್ಥಿತಿ ಬಲಿ ಆಣುಂಡು ಕಾಪಿಘಾಟ ನಮ್ಮ ದಾದಾನ ಮಲ್ಪಡತ್ತ ಅಂದು ಕೊಡಿಯಲ್ ಬೈಲು ಒಂಜಿ ಇರುವ ದಿನಕ್ಕೂ ದುಂಬೆ ಬಂದಿತ್ತೇರು. ಎಂಕುಲು ಒಂಜಿ ಧೈರ್ಯ ಇರ್ತದೆ ದೇವರ ದಯವಿಟ್ಟು ನಮ್ಮ ತುಳುನಾಡು ಪಂಡ ಒಂಜಿ ದೈವ ದೇವರು ಬಕ್ಕ ಪವಿತ್ರ ಕ್ಷೇತ್ರ ಇತ್ತಿನಂಚ ನಮ್ಮ ತುಳುನಾಡು. ಆ ನಾಡು ನಮ್ಮ ಪುಟ್ಟದ ನಮ್ಮ ಹೆಮ್ಮೆ ಪಡವಡು. ಅಂಚಾದ ಐಕುಲ್ನ ಶಕ್ತಿ ನಮ್ಮ ಪಿರವಡು ಖಂಡಿತವಾಗ್ಲೂ ಉಂಡು. ದೈವಳನ ಶಕ್ತಿ ಉಂಡು, ಆ ದೇವರನ ಶಕ್ತಿ ಉಂಡು, ಖಂಡಿತ ಉಂಡು. ಅಂಚಾದ ಕಲಾವಿದರಿಗೆ ತೊಂದರೆ ಯಾವ ಅನ್ನೋದು ಒಂಜಿ ಮನಸ್ಸು ಒಂಜಿ ಗ್ರಹಿಕೆ ಇತ್ತು ಗಟ್ಟಿ. ಅವು ಪೂರ ಮಸ್ತ್ ಹಾಳಾಣು ಬಂದಾಗ ಇತ್ತ ಪ್ರತಿ ಕಡೆಟ್ ಕೆಲ ಪತ್ತು ಗಂಟೆದಲ್ಲೇ ಮುಗಿಪ್ಲೆ ಬಂದ ದಾದೇನು ಮುಗಿಪು ಈ ವ್ಯವಸ್ಥೆಗೆ ಜಿಲ್ಲಾಡಳಿತ ಅವಡು. ಇನಿ ನಮ್ಮ ಮಾತೆಲ್ಲ ಪ್ರೀತಿದ ವೇದವ್ಯಾಸ ಕಾಮತ್ಜಿ ಬಗ್ಗೆ ಅಧಿವೇಶನ ಪಂತೆ ಈಗ ಅಭಿನಂದನೆ ಸರ್. ದಯಪಂಡ ಸವಿಸ್ತಾರವಾದ ಪಂತೆ ಸರ್ಕಾರ ಮುಟ್ಟಲೇಕ ಬಂತರು ಅಕ್ಲು ಮುಟ್ಟು ನಮ್ಮ ದಾದ ಭಾರಿ ಶೋಕ್ ಬಂತೇರು. ಪ್ರತಿಯೊಬ್ಬರು ಪಾತಿರ್ದು ಭರತನ್ನೇ ಪಾತಿದ್ದೇರು, ಉಮನಾಥ್ ಕೋಟೆನ್ರು ಪಾತಿದ್ದೇರು, ಪ್ರತಿಯೊರಿಲ್ಲ ರಾಜೇಶನ್ನೇ ಪಾತಿದ್ದೇರು. ತುಳುನಾಡು ಪಂಡೆ ಕೂಡ ನಮ್ಮ ಮಾತೆಲ್ಲ ಒಂಜಿ ಈ ವೈಭವನು ಕೂಡ ಪಿರ ಕನಯರ ನಮ್ಮ ಮಾತೆಲ್ಲ ಪ್ರಯತ್ನ ಮಾಡ್ತಂದ್ಲೇರು. ಅಂಚಾದೀನಿ ಪ್ರತಿ ಒಂಜಿ ಕ್ಷೇತ್ರದ ಸಂಘಟನೆ ಎಲ್ಲ ಪದಾಧಿಕಾರಿ ಎಲ್ಲ ಬೈದೇರು. I T ಕೆಲಸ ಮಾಡ್ಕೊಂಡು ಪ್ರತಿಯೊಂಜಿ ರಂಗಭೂಮಿ ಅವಡು ನಮ್ಮ ಸೌಂಡ್ ವ್ಯವಸ್ಥೆ ಅವಡು ಪ್ರತಿಯೊರಿಲ್ಲ ಬೈದನಿಕ್ಲೆ ಅಭಿನಂದನೆ ಪನ್ಪೆ. ನಮ್ಮ ತುಳುನಾಡು ಇಂಚಿನ ಒಗ್ಗಟ್ಟು ಬಾರಿ ಸಮೇತ ಬೊಕ್ಕ ಇನಿ ಬಾರಿ ಪೊರ್ಲದೊಂಜಿ ಒಗ್ಗಟ್ಟನ್ನು ನೆಕ್ಕೆ ಕಾರಣ ವಿಶ್ವ ಹಿಂದೂ ಪರಿಷತ್. ಅಭಿನಂದನೆ ಪನ್ಪೆ. ನಮ್ಮ ಪುರಾಣಿಕ್ ಸರ್ ಆರ್ ಮುರಲ್ಲ ಫಸ್ಟ್ ಮೀಟಿಂಗಿಗೆ ಬರ್ತದೆ ಭಾರಿ ಶೋಕ್ ಎಂಕ್ಲೆಗ್ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಈ ರೀತಿ ಬೋರ್ಡು ಈ ರೀತಿ ಬೋರ್ಡು ಒಂಜಿ ಹಿರಿಯ ಒಂಜಿ ಅರ್ನ ಚೌಕಟ್ಟು, ಆ ಚೌಕಟ್ಟಡೆ ಪೋಯಿ ನಮ್ಮ ಕಾನೂನು ಮೀರ್ದು ಪೋಪಿನ ಬಡ್ಚಿ ಬೊಕ್ಕ ಏರ್ಲ ಆ ಮೀಟಿಂಗ್ ದಾಲ ಮಿನಿ ಬೇತೆ ನಮ್ಮ ಜಾತಿ ಧರ್ಮದ ಬಗ್ಗೆ ಪಾತ್ರ ಅಲ್ಪನೆ ಕಡಿವಾಣ ಪಾಡ್ದೆ. ಹಿಂಗೆ ಭಾರಿ ಇಷ್ಟ ಅಂಡು, ಭಾರಿ ಖುಷಿ ಅಂಡು. ಅಂಚಾದ ಖಂಡಿತವಾಗ್ಲೂ ನಂಗೆ ನ್ಯಾಯ ದಿಕ್ಕೊಂಡು ಕೋಡಿಸಿ ಪ್ರತಿ ಕಲಾವಿದರನ್ನು ಮೋನೆಟ್ಲ ತೆಲಿಕೆ ಪಾಡು ಎಲ್ಲಿ ಆಪಿನ ಬಡ್ಚಿ ಮೋನೆ ದೇವರು. ನಮಸ್ಕಾರ.